ಒಂದು ಸೂಚನೆಯನ್ನು ಕೊಟ್ಟೋಗಿದ್ದೆ. ಏನಂತ? ಇದಕ್ಕೆ ನನಗೆ ಮೂಲ ಏನಾಯ್ತಪ್ಪ ಹೇಳ್ರಿ, ಏನೇನು ಮಾಡ್ಬೇಕು ಹೇಳ್ರಿ, ಏನು ಮಾಡಿರಿ ಹೇಳ್ರಿ.
4 ಕೋಟಿ ಸ್ಯಾಂಕ್ಷನ್ ಆಗಿದೆ ಸರ್.
4 ಕೋಟಿ ಒಳಗೆ ಏನೇನು ಮಾಡ್ರಿ?
1.5 ಕೋಟಿ ಪೇಮೆಂಟ್ ಆಗಿದೆ ಸರ್. ಈ ಕೆರೆ ಇದನ್ನ ಜಂಗಲ್ ಕಟ್ಟಿಂಗು, ಪಿಚಿಂಗು, ಎರಡು ಬಂಡ್ ಹಾಕಿದ್ದು.
ಇನ್ನೂ ಎಷ್ಟೈತೆ ದುಡ್ಡು?
ಇನ್ನೂ 2.5 ಕೋಟಿ ಐತೆ ಸರ್.
2.5 ಕೋಟಿ ಏನು ಮಾಡ್ತೀವಿ?
ಈ ಸದ್ಯಕ್ಕೆ ಸ್ಟಾಪ್.
ನಾನು ನೋಡಿ, ನನಗೆ 2 ದಿವಸದೊಳಗೆ ಇದು ಉತ್ತರ ಬೇಕು.
ಹೇಳಿ ಸರ್.
6 ತಿಂಗಳಾಗೈತಿ, ಏನು ಗಣಸ್ಕರ್ದೆ ಇಲ್ಲ, ಇವ್ರ ಮೇಲೆ ಸಸ್ಪೆಂಡ್ ಮಾಡಿ, ಇವ್ನ ಮೇಲೆ ಇದು ಆ್ಯಕ್ಷನ್ ಮಾಡಿ.
ಸರ್, 6 ತಿಂಗಳು ಪಿಚಿಂಗ್ ಅರ್ಧ ಆಗಿತ್ತು ಸರ್ ನೀವು.
ರೀ, ಯಾವ ಪಿಚ್ಚಿಂಗು ಅರ್ಧ ಆಗೈತೆ, ಏನಾಗೈತೆ, ಏನು ಕೆಲಸ ಮಾಡ್ತೀನಿ?
ಈಗ ಈ ಕಂಪ್ಲೀಟ್
ಅವನ ಮ್ಯಾಗ ಆ್ಯಕ್ಷನ್ ಮಾಡ್ರಿ, ಬ್ಲಾಕ್ ಲಿಸ್ಟ್ ಇರ್ತೀರಿ ಅವನ್ನ. ಏನು ಹುಡುಗಾಟ ಆಡ್ತೀರೇನು? ಏನಿಲ್ಲ ದನ ಕಾಯಕತ್ತೀವಿ ಅಂತ ತಿಳ್ಕೊಂಡಿರಿ? 6 ತಿಂಗಳಿಂದ ಭೇಟಿ ಕೊಟ್ಟಾಗ ಏನು ಹೇಳಿದ್ರಿ ನೀವು? ಏನು ಹೇಳಿದೆಪ್ಪ?
ಸರ್, ನೀವು ಪ್ರಾಜೆಕ್ಟ್ ರಿಪೋರ್ಟ್ ಎಲ್ಲ ಮಾಡ್ಕೊಂಬಂದು ತೋರ್ಸಿ ನನಗೆ, ಅದು ಏನು ಮಾಡ್ಕೊಂಡು ಹೇಳ್ತೀನಿ ಸರ್.
ಎಷ್ಟು ದಿವಸ ಆಯ್ತು? 6 ತಿಂಗಳು ಮಾಡಿದ್ರಾ? ಎಲ್ಲಿ ತೋರಿಸಿರಾ?
ಅದೇ ಮಾಡಲಿಲ್ಲ ಸರ್. ಮತ್ತೆ ಮಾಡಕ್ಕೆ ಒಂದು ಅಲ್ಲ ಸರ್. ಮತ್ತೆ ಈಗ ವರ್ಕ್ ಏನಿತ್ತು ಸರ್ ನನಗೆ ಮಾಡೀನಿ ಸರ್. ಸ್ಕೋಪ್ನಾಗ ಈ ಪಿಚಿಂಗ್ ಮಾಡಿಲ್ಲ ಮಾಡಿಸಿ ಬಿಲ್ಲು ತೊಗೊಂಡಿ ಸರ್ ನಾನು.
ಏ ನೀನು ಈ ಕೆರೆಗೆ ಏನು ಮಾಡ್ತೀನಂತ ನಿಮ್ಮ ಹತ್ರ ಎಸ್ಟಿಮೇಟ್ ಇಲ್ಲ. ಏನು ಮಾಡ್ತೀನಿ ಅನ್ನೋದು ಎಸ್ಟಿಮೇಟ್ ಐತಿ ನಿಮ್ಮ ಹತ್ರ?
ನಾ ಒಂದು ರಿಪೋರ್ಟ್ ಕೇಳೀನಿ ಸರ್.
ಏನ್ರಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್?
ಅದೇ ಇದನ್ನಲ್ಲಿ ಇದಕ್ಕೆ ನೀರು ಹೆಂಗೆ ತುಂಬಿಸ್ತೀವಿ ಅದನ್ನೊಂದು ರಿಪೋರ್ಟ್.
ನಾನು ಹೇಳಕ್ ನಾನೊಬ್ರು ಎಕ್ಸಿಕ್ಯೂಟಿವ್ ಇಂಜಿನಿಯರ್.
ಹಾಂ ಸರ್.
ನೀನು ರಿವ್ಯೂ ಮಾಡ್ತೀರಾ ಇಲ್ಲ?
ಇಲ್ಲ, ಮಾಡ್ತೀನಿ ಸರ್. ಬಂದೀನಿ ಸರ್ ಎರಡು ಮೂರು ಸರ್.
ಮೀಟಿಂಗ್ದಾಗ ಇದ್ರ ಈ ರಿವ್ಯೂ ಮೀಟಿಂಗ್ನಾಗ ಏನು ಬಂತು, ಏನು ಉತ್ತರ ಕಂಡ್ಕೊಂಡ್ರಿ? ಎಷ್ಟು ತಿಂಗಳಿಗೊಮ್ಮೆ ರಿವ್ಯೂ ಮೀಟಿಂಗ್ ಮಾಡ್ತೀರಿ?
ಮಂತ್ಲಿ ಮಾಡ್ತೀನಿ ಸರ್.
ಮತ್ತೆ ಮೊದಲೇ ಮಾಡಿದ್ರೆ ಇದಕ್ಕೇನು ಕಾಯಕಲ್ಪ ಮಾಡ್ರಪ್ಪ?
ಇದಕ್ಕೆ
ಪರಿಹಾರ ಏನು? 6 ತಿಂಗಳದಾಗ ಪರಿಹಾರ ಏನು ಸಿಕ್ಕೈತೆ? ಈಗಾಗಲೇ ನಾನು 6 ತಿಂಗಳಿಂದ ನಾನು ವಿಸಿಟ್ ಮಾಡಿದ್ದೀನಿ.
ಕೆರೆ ತುಂಬ ಎಲ್ಲಿಂದ ತುಂಬ್ತೀರಿ, ಹೊರಗೆ ನೀರು ಎಲ್ಲಿಂದ ಹಾಕ್ತೀರಿ, ಅದೆಲ್ಲ ಒಂದು ನನಗೆ ಎಸ್ಟಿಮೇಟ್ ಮಾಡ್ಕೊಂಡು ತೋರ್ಸಂತ ಹೇಳಿ ಸರ್ ನೀವು.
ಒಳ್ಳೆ
ನಾ ಎರಡು ಮೂರು ಸಲ ಹೇಳಿದೆ ಸಾಹೇಬ್ರಿಗೆ, ಹೇಳೋಣ ಹೋಗ್ಬಂದ್ರಿ ಹೋಗ್ಬಂದ್ರಿ ಅಂತ ಹೇಳಿ.
ಕೆನಾಲಿಂದ ಒಂದು ಎಸ್ಟಿಮೇಟ್ ಮಾಡಕ್ಕೆ ಹೇಳಿದ್ರು ಸರ್.
ಒಬ್ಬ ಆಫೀಸರು ನಾಚಿಗೆ ಬರೋಣ ನೀನು? ನಾಚಿಗೆ ಬರ್ತಾ ಇಲ್ಲ ನಿಮ್ಗೆ? ಏ ನೀವು ಇಂಜಿನಿಯರ್ ಅಲ್ರಿ?
ಹಾಂ ಸರ್.
ಇದು ಕೆರೆಯಲ್ಲೇ ನೀರಲ್ಲಿ ಬರ್ತೀರಿ, ನೀರು ಹೆಂಗೆ ಹೊರಗೆ ಕೆರೆಗೆ ನೀರು ಬಂದ ಮೇಲೆ ಇಲ್ಲಿ ಯಾವ ಕಡೆ ಕಳಿಸ್ತೀರಿ?
ಅದೇ ಸೋರ್ಸ್ ಇಲ್ಲ ಫಸ್ಟಿಗೆ ಇನ್ನು ಒಳಗೆ ಬರೋ ನೀರಿಂದ ದಾರಿನೂ ಇಲ್ಲ ಸರ್, ಹೊರಗೆ ಹೋಗೋದು. ಅದನ್ನೇ ಒಂದು ಲೆಟರ್ ಕೊಟ್ಟೀನಿ ಸರ್ ಅವ್ರಿಗೆ. ಉತ್ತರ ಕೊಡ.
ಸಸ್ಪೆಂಡ್ ಮಾಡ್ರಿ.
ಹಾಂ,
ಇವತ್ತು ನಾಳೆ ನನಗೆ ಆದೇಶ ಕೊಡ್ಬೇಕು.
Yes sir, S.
ಇವನ್ ಬ್ಲಾಕ್ ಲಿಸ್ಟ್ ಸೇರ್ಸಿ.
ನಾ ಏನು ತಪ್ಪು ಮಾಡಿ ಸರ್ ಡಾಕ್ಟರ್?
ಹಾಂ, ಏನು ಎಷ್ಟು ದಿವಸ ಆಯ್ತು ನಿಮ್ಮ ಕೆಲಸ ಮಾಡಕ್ಕೆ?
ಸರ್, ನಾ ಏನು ಮಾಡಿ ಸರ್? ಇದ್ದ ನಾ ಕೆಲಸ ಮಾಡಿ ಸರ್, ಇಲ್ಲ ನಾ ಹೆಂಗೆ ಮಾಡಿ?
ಏ 4.5 ಕೋಟಿ ಐತಿರಿ, ನೀನು ಎಸ್ಟಿಮೇಟ್ ಇಲ್ಲಾರ್ದ ಯಾಕೆ ನೀನು ಟೆಂಡರ್ ತೊಗೊಂಡೆ?
ವೇಸ್ಟ್ ಸಾಹೇಬ್ರ, ವೇಸ್ಟ್ ಇದ್ರಾಗಿಲ್ಲ ಸರ್ ಎಸ್ಟಿಮೇಟ್ ಸರ್. ಈಗ ವೇಸ್ಟ್ ಇಲ್ಲ ಸರ್, ಒಳಗೆ ಬರೋದಿಲ್ಲ ಸರ್ ಈಗ.
ಯಾವನು ಮಾಡಿದವ? ಎಸ್ಟಿಮೇಟ್ ಮಾಡಿದವ ಅವನು, ಟೆಂಡರ್ ತೊಗೊಂಡವ ಅವನು. ಬುದ್ಧಿ ಎಲ್ಲ ನಿನಗ?
ಸರ್, ಗೌರ್ಮೆಂಟ್ ಕೊಟ್ಟು ತೊಗೊಂಡಿ ಸರ್ ನಾ ಏನು.
ಹ್ಞೂ ಆಯ್ತಪ್ಪ, ಗೌರ್ಮೆಂಟ್ ಏನು ಮಾಡ್ತೀಯ ಹೇಳು ಮತ್ತೆ. 6 ತಿಂಗಳಿಂದ ನಿಮ್ಗೆ ಹೇಳಿದ್ದೆ.
ನೀರು ಹೆಂಗೆ ಬರ್ತಾವ ಅನ್ನೋದು ಹೇಳು.
ಸರ್, ಎಸ್ಟಿಮೇಟು ಮೊದಲು ಇದ್ದವ್ರು ಮಾಡಿದ್ರು ಸರ್. ಇಲ್ಲಿ ಅದು ತೆಗೆದ ಮೇಲೆ ಇದು ಗೊತ್ತಾಗಿದೆ.
ಜಂಗಲ್ದ ಹೇಳ್ತಾನ.
ಅದು ತೆಗೆದ ಮೇಲೆ ಇಲ್ಲಿ ಇದು ಗೊತ್ತಾಗಿತ್ತು ಸರ್ ಡೀಟೇಲ್ ಸರ್.
ಏನು ಗೊತ್ತಾಗಿದೆ ನಿನಗೇನು?
ಫಸ್ಟ್
ಪ್ಲಾನ್ ಮಾಡೋದು ಅನ್ನೋದು ಗೊತ್ತೈತಿಲ್ಲ, ಹೆಂಗೆ ಪ್ಲಾನ್ ಮಾಡ್ಬೇಕು ಅನ್ನೋದು ಅರಿವು ಐತಿಲ್ಲ ನಿಮ್ಗೆ? ಯಾವನ ಹೇಳಿದ್ಗಾನೆ ಕೆರೆ ಮಾಡ್ಬಿಡದ, ಕೆರೆ ಅಂತಂದಾಗ ನಿಂಗೇನೋ ಒಂದು ಇದನ್ನ ಕಟ್ಟಿಬಿಡದ ಆ ಕೆರೆ.
ಸರ್.
ಏಯ್ ಕತೆ ಹೇಳ್ತಾನ.
ನ್ಯಾಚುರಲ್ ಡೌನ್.
ಏನಾರು ಒಂದು ಎಸ್ಟಿಮೇಟ್ ಬೇಕಲ್ಲ.
ಇಡೀ ನಡ ಸೆಂಟರ್ ಊರು ಆಮ್ ಆಗ್ಬಿಟ್ರಿ ಕಾಟಿಗೆ.
ಇದಕ್ಕೆ ನನಗೆ ಇನ್ಲೈಟ್, ಔಟ್ಲೈಟ್,
ಹಾಂ ಸರ್.
ಈ ಕೆರೆಗೆ ನೀರಿನ ಸೋರ್ಸ್ ಏನು?
ಸೋರ್ಸ್.
4 ಕೋಟಿ ರೂಪಾಯಿ ದುಡ್ಡು ಇಟ್ಟಾರ.
ಹೌದು.
4 ಕೋಟಿಯೊಳಗೆ 1 ಕೋಟಿ, 1.5 ಕೋಟಿ ಖರ್ಚಾಗಿದೆ.
ಹೌದು ಸರ್.
ಉಳಿದಿದ್ದ ದುಡ್ಡಿಗೆ ಎಸ್ಟಿಮೇಟು ಮತ್ತೊಂದು ರೆಡಿ ಮಾಡಿ ನನಗೆ ಇದೇ 15 ದಿವಸದೊಳಗೆ ಜೂನ್ ಅಂತ್ಯ ಅನ್ನೋದ್ರಾಗೆ ನನ್ನ ಹತ್ರ ಪೂರಾ ರಿಪೋರ್ಟ್ ತೊಗೊಂಬರ್ಬೇಕು.
ರೆಡಿ ಮಾಡಿ. ಹಾಂ. ಹಾಂ. Yes sir, yes.
ತಗೊಂಬಂದು ಇವ್ರಿಗೆ ಯಾರ್ಯಾರು ಏನೇನು ಹೇಳ್ತೀನಿ, ನಾನು ನಾಳೆ KDPದೊಳಗೆ ಮಾತಾಡ್ತೀನಿ ಈ ವಿಚಾರ.
Right sir, right. ಆಯ್ತು.
ನಾಚಿ ಬರಾಗಲ್ಲ ನಿಮ್ಗೆ. ಇಲ್ಲಿ ಕೆಲಸ ಮಾಡ್ಬೇಕು, ಏನು ಮಾಡ್ಬೇಕು ಅನ್ನೋದು ನೋಡಪ್ಪ. ಇದನ್ನ ನೀನು ಚಲೋ ಮಾಡಲ್ಲ ಅಂದ್ರೆ ನಿನ್ನ ಮ್ಯಾಗ ಆಕ್ಷನ್ ಆಗುತ್ತೆ ಸೀರಿಯಸ್.
ಸರ್, ನಾವು ರೆಡಿ.
ನನಗೇನಿಲ್ಲ, ನೀನು ಜೂನ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇವತ್ತು ಹೇಳಕತ್ತೀನಿ, ನನಗೆ ಜೂನ್ 30ನೇ ತಾರೀಕು ಅನ್ನೋದ್ರಾಗ ನನಗೆ up to date, A to Z ಎಲ್ಲದೂ ನನ್ನ ಹತ್ರ ಬರಬೇಕು.
ಆಯ್ತು ಸರ್, ಮಾಡಿ ಹಿಂಗೆ ಮಾಡಂತ ಮಾಡಿ. ಉದ್ಯಾನವನ ಎಲ್ಲ.